ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು DC Krishnamurthy ಅಂತ ಹೇಳ್ಬಿಟ್ಟು ನನ್ನ YouTube channel ಹೆಸರು ಬಂದು Wealthy Krishna. ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, Wealthy Krishna. ಸೊ ಈ YouTube ಚಾನಲಲ್ಲಿ ನನ್ನ ಅಂದರೆ ಪ್ರತಿ ವಿಡಿಯೋಸ್ಗಳು ಇನ್ವೆಸ್ಟ್ಮೆಂಟ್ ಬಗ್ಗೆ, ಸೇವಿಂಗ್ಸ್ ಬಗ್ಗೆ, ಮತ್ತು ನಿಮ್ಮ ಹಣ ಫಾರ್ಮುಲಾಸ್ ಬಗ್ಗೆ, ಎಷ್ಟು ಹಣ ಉಳಿತಾಯ ಮಾಡಬೇಕು, ಎಷ್ಟನ್ನ ಎಕ್ಸ್ಪೆಂಡಿಚರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚು ಮಾಹಿತಿ ಕೊಡ್ತಾ ಹೋಗ್ತಾ ಇದ್ದೀನಿ. ಸೊ ನೀವು ಮೊದಲನೇ ಬಾರಿ ನನ್ನ YouTube channel ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನನ್ನ ವಿಡಿಯೋ ಅಂದರೆ ಪ್ರತಿ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಒಂದು ನೋಟಿಫಿಕೇಶನ್ ಬರುತ್ತೆ. ನೀವು ಈಸಿಯಾಗಿ ನನ್ನ ವಿಡಿಯೋಸ್ಗಳನ್ನ ನೋಡ್ಲಿಕ್ಕೆ ಅವಕಾಶ ಸಿಗುತ್ತೆ. ನಿಮಗೆ ಒಂದು ನೋಟಿಫಿಕೇಶನ್ ಬಂದಾಗ ಉಳಿತಾಯದ ಬಗ್ಗೆ ಹೆಚ್ಚಿರುತ್ತೆ ಅಥವಾ ನಿಮ್ಮ ಮನಿ ರೂಲ್ಸ್ ಬಗ್ಗೆ ಹೆಚ್ಚಿರುತ್ತೆ. ಸೊ ಹಾಗಾಗಿ ನೀವು ಬೆಲ್ ಐಕನ್ನ ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಡೆಫಿನೆಟ್ ಆಗಿ ನಿಮಗೆ ಒಂದು ನೋಟಿಫಿಕೇಶನ್ ಬಂದಾಗ ನಿಮಗೆ ಈಸಿ ಆಗುತ್ತೆ ನೋಡ್ಲಿಕ್ಕೆ. ಸೊ ಇಲ್ಲಿ ತನಕ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಎಲ್ರಿಗೂ ನನ್ನ ನಮಸ್ಕಾರಗಳು ಮತ್ತೆ ಧನ್ಯವಾದಗಳು. ನೀವು ನನ್ನ YouTube channel ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಕ್ಕೆ. ಮತ್ತೆ ಕೆಲವರು ಕಮೆಂಟ್ ಮಾಡಿ ಕೆಲವೊಂದು ವಿಡಿಯೋಸ್ಗಳು ಈ ತರ ಬೇಕು, ಈ ತರ ಬೇಕು ಅಥವಾ ಈ ಮಾಹಿತಿ ಬೇಕು ಅಂತ ನೀವು ಹೇಳಿದಾಗ ಆ ವಿಡಿಯೋಸ್ಗಳನ್ನು ಕೂಡ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ ಎಲ್ರಿಗೂ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದ್ ವೇಳೆ ಇನ್ನು ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ನೀವು ಕಮೆಂಟ್ ಮಾಡಿದ್ರೆ ನಾನು ಅದನ್ನ ನಿಮಗೆ ನೋಡ್ಬಿಟ್ಟು ಆಧಾರದ ಮೇಲೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಜೊತೆಗೆ ಇಲ್ಲಿ ನಾನು I am the wealth coach ಅಂತ ಹೇಳಿ ಹಾಕೊಂಡಿದ್ದೀನಿ. ಸೊ ನಿಮ್ಮ ಇನ್ಕಮ್ ಮತ್ತೆ ಎಕ್ಸ್ಪೆಂಡಿಚರ್ ಟ್ರ್ಯಾಕಿಂಗ್ ಬಗ್ಗೆ ನಾನು ಫ್ರೀಯಾಗಿ ಕೋಚಿಂಗ್ ಮಾಡ್ತಾ ಇದ್ದೀನಿ. ಜೊತೆಗೆ ಡೆಟ್ ಫ್ರೀ, ನೀವು ಏನಾದ್ರೂ ಒಂದ್ ವೇಳೆ ಲೋನ್ ತಗೊಂಡು ಲೋನ್ ತೀರ್ಸಕ್ಕಾಗ್ತಾ ಇಲ್ಲ, ತುಂಬಾ ಕಷ್ಟ ಬೀಳ್ತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟು ಲೋನ್ ಎಷ್ಟು ಬೇಗ ಕಂಪ್ಲೀಟ್ ಮಾಡಕ್ ಅವಕಾಶ ಇದೆ ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತೀನಿ. ಒಂದ್ ವೇಳೆ ನಿಮಗೆ ಆಸಕ್ತಿ ಇದ್ರೆ ದಯವಿಟ್ಟು ನನ್ನ ನಂಬರ್ ಇರುತ್ತೆ, ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಅಥವಾ ಇಮೇಲ್ ಮುಖಾಂತರ ನೀವು ತಿಳಿಸಿದ್ರು ಕೂಡ ನಾನು ನಿಮಗೆ ಕಾಲ್ ಮಾಡಿ 1-to-1 session ತಗೊಂಡು ನಾನು ನಿಮಗೆ ಹೇಗೆ ಡೆಟ್ ಫ್ರೀ ಆಗ್ಬೋದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಇವತ್ತಿನ ಕಂಟೆಂಟ್ ಬಂದು 7 Money Rules, ರಿಚ್ ಪೀಪಲ್ಸ್ಗಳು ಯಾವ ತರ ಫಾಲೋ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕೆಲವೊಂದು 7 Money Rules ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ನಿಮ್ಮ ಪೂರ್ಣ ಆದಾಯ ಎಂದಿಗೂ ನೀವು ಬಹಿರಂಗಪಡಿಸಬೇಡಿ. ಯಾಕೆಂತ ಹೇಳಿದ್ರೆ ಎಲ್ಲರೂ ನಿಮ್ಮ ಒಟ್ಟಿಗೆ ಅಥವಾ ನಿಮಗೆ ಸ್ಪಂದಿಸ್ತಾರೆ ಅನ್ನೋದು ಹೇಳಕ್ಕಾಗೋದಿಲ್ಲ. ಸೊ ಹಾಗಾಗಿ ಕೆಲವೊಮ್ಮೆ ನೀವು ಏನೆಲ್ಲ ಆದಾಯ ದುಡಿತಾ ಇದ್ದೀರಾ ಅಥವಾ ಎಷ್ಟು ಉಳಿತಾಯ ಮಾಡ್ತಾ ಇದ್ದೀರಾ ಅಥವಾ ಎಷ್ಟು ಎಕ್ಸ್ಪೆಂಡಿಚರ್ ಮಾಡ್ತಾ ಇದ್ದೀರಾ ಅಥವಾ ಅಸೆಟ್ ಎಲ್ಲಿದೆ, ಇದನ್ನ ನೀವು ನಿಮಗೆ ನಂಬಿಕೆ ಇರುವಂತಹ ವ್ಯಕ್ತಿಗಳಿಗೆ ಮಾತ್ರ ನೀವು ಬಹಿರಂಗಪಡಿಸಬೇಕು ವಿನಃ ಬೇರೆ ಯಾರಿಗೂ ಕೂಡ ಮಾಹಿತಿನ ಹೇಳಬೇಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ಎಲ್ಲರೂ ಎಲ್ಲಾ ತರಕ್ಕೂ ನಿಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಡೌಟ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ, ಫೈನಾನ್ಷಿಯಲ್ ಮ್ಯಾಟರ್ಸ್ ಆಗಿರೋದ್ರಿಂದ ನಿಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಹಿತಿ ಕೊಡಿ.
ಇನ್ನು ಉಳಿದಿದ್ದು ನಿಮ್ಮ ಅಂದ್ರೆ ನಿಮ್ಮ ಫ್ಯಾಮಿಲಿ ಅಥವಾ ನಿಮ್ಮ ವೈಫ್ ಅಥವಾ ನಿಮ್ಮ ಹಸ್ಬೆಂಡ್, ನೀವು ಅವ್ರ ಹತ್ರ ಶೇರ್ ಮಾಡ್ಕೊಳ್ಳಿ. ಅವ್ರ ಹತ್ರ ಶೇರ್ ಮಾಡ್ಕೊಂಡು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀರಾ ಅಥವಾ ಎಷ್ಟು ಉಳಿತಾಯ ಮಾಡ್ತಾ ಇದ್ದೀರಾ, ಎಷ್ಟು ಎಮರ್ಜೆನ್ಸಿ ಫಂಡ್ ಇದೆ, ಎಷ್ಟು ಲೋನ್ ಇದೆ, ಅದನ್ನ ಹೇಗೆ ತೀರಿಸ್ತಾ ಇದ್ದೀರಾ, ಈ ವಿಚಾರವಾಗಿ ಬಗ್ಗೆ ನಿಮ್ಮ ವೈಫ್ ಅಥವಾ ನಿಮ್ಮ ಹಸ್ಬೆಂಡ್ ಹತ್ರ ನೀವು ಬಹಿರಂಗವಾಗಿ ಹೇಳ್ಕೊಳ್ಳಿ. ಆದ್ರೆ ಹೊರಗಡೆ ಅವರಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಹಿತಿನ ತಿಳಿಸಿ. Rich peoples always doing like this. ನಿಮ್ಮ ನಿವ್ವಳ ಲಾಭ ನಗದು ಹಣ 1-5% ಅಷ್ಟು ಇಟ್ಟುಕೊಳ್ಳಿ. ಅಂದ್ರೆ ನಿಮಗೆ ಎಷ್ಟು ಹಣ ಉಳಿತಾಯ ಮಾಡ್ತಾ ಇದ್ದೀರಾ ಅದರಲ್ಲಿ ಮಿನಿಮಮ್ 1 to 5% ಅಷ್ಟು ಹಣ ನಿಮ್ಮ ಹತ್ರ ಯಾವಾಗಲೂ ಕ್ಯಾಶ್ ಇರಬೇಕು. Because ಅದು ಏನಕ್ಕೆ ಅಂತ ಹೇಳಿದ್ರೆ it is an emergency ಆಗಿರ್ಬೋದು ಅಥವಾ ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ ಬಂದಾಗ ಅದು ಉಪಯೋಗ ಆಗುತ್ತೆ. ಸೊ ಹಾಗಾಗಿ minimum 1 to 5% of your earning, ನಿಮ್ಮ ಇನ್ಕಮ್ ಆಧಾರದ ಮೇಲೆ ನೀವು ಅಷ್ಟು ಹಣನ ನಿಮ್ಮ ಹತ್ರ ಇಟ್ಕೊಳ್ಳುವಂಥದ್ದು. ನೀವು ಗಳಿಸಿರುವುದರಲ್ಲಿ 30%ಕ್ಕಿಂತ ಹೆಚ್ಚು ಖರ್ಚು ಮಾಡಬೇಡಿ. ಒಂದು ವೇಳೆ ನೀವು 10,000 ರೂಪಾಯಿ ಹಣ ದುಡಿತಾ ಇದ್ದೀರಾ ಅಂತಂದ್ರೆ ದಿನಕ್ಕೆ ಅದರಲ್ಲಿ 3,000ದವರೆಗೆ ಮಾತ್ರ ಎಕ್ಸ್ಪೆಂಡಿಚರ್ ಮಾಡ್ಲಿಕ್ಕೆ ಅವಕಾಶ ಇರುತ್ತೆ. ಇನ್ನ 7,000 ರೂಪಾಯಿ ಬಂದ್ಬಿಟ್ಟು ಅದರಲ್ಲಿ ಇನ್ನು 20ರಿಂದ 30% ಉಳಿತಾಯಕ್ಕಿರುತ್ತೆ. ಇನ್ನ 30% ಬಂದು ನಿಮ್ಮ ಏನು ಎಂಟರ್ಟೈನ್ಮೆಂಟ್ಗಾಗಿರ್ಬೋದು ಅಥವಾ ಫ್ಯಾಮಿಲಿ ಗೆ ಖರ್ಚು ಮಾಡುವಂಥದ್ದಾಗಿರ್ಬೋದು. ಸೊ ಈ ತರದ ಯೂಶಲ್ ಆಗಿ ಫೈನಾನ್ಷಿಯಲ್ ಫಾರ್ಮುಲಾ ಏನ್ ಹೇಳುತ್ತೆ ಅಂದ್ರೆ 50-30-20 ರೂಲ್ಸ್ ಅಂತ ಹೇಳ್ತೀವಿ. 50% of needs, 30% of wants and 20% of your savings ಅಂತ. ಸೊ ಇಲ್ಲಿ ಇನ್ನು ಒಂದು ಹೆಜ್ಜೆ ಹಿಂದಕ್ಕೆ ಬಂದು ನೀವು 30% ಆಫ್ your income ನ ಎಕ್ಸ್ಪೆಂಡಿಚರ್ ಮಾಡಿ ಅಂತ ಹೇಳ್ತಾ ಇದೆ. ಯಾಕೆಂತ ಹೇಳಿದ್ರೆ the rich peoples always doing ಈ ಒಂದು ಫಾರ್ಮುಲಾ ಇಟ್ಕೊಂಡು ಅವರು ಹಣನ ಹೆಚ್ಚು ಹೆಚ್ಚು ಉಳಿತಾಯ ಮಾಡ್ತಾರೆ. ಸೊ ಹಾಗಾಗಿ ಬೇಗ ಅವರು ಶ್ರೀಮಂತರಾಗ್ತಾರೆ, ಅವ್ರ ಉಳಿತಾಯ ಹೆಚ್ಚು ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ನೀವು 30% ಅಷ್ಟು ಹಣನ ಖರ್ಚು ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಳ್ಳಿ, ಅದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ತುರ್ತು ನಿಧಿಯನ್ನು ಹೊಂದಿರಿ. ಸೊ ಎಮರ್ಜೆನ್ಸಿ ಫಂಡ್ ಆಲ್ವೇಸ್ ನಿಮ್ಮ ಆದಾಯ ಏನಿದೆ ಆದಾಯನ ಮಿನಿಮಮ್ 6 ಮಂತ್ಸ್ ಅಷ್ಟು ಹಣನ ಉಳಿತಾಯ ಮಾಡಿ. ಯಾಕೆಂತ ಹೇಳಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ ಯಾವಾಗ ಬೇಕಾದ್ರೂ ಬರ್ಬೋದು. ಮನೆ ರಿಪೇರ್ಸ್ ಆಗಿರ್ಬೋದು, ಕಾರ್ ರಿಪೇರ್ ಆಗಿರ್ಬೋದು, ಅಥವಾ ಹೆಲ್ತ್ ಅಪ್ಸೆಟ್ ಆಗಿರ್ಬೋದು, ಅಥವಾ ಇತರೆ ಯಾವುದೋ ಒಂದು ಎಮರ್ಜೆನ್ಸಿ ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ ಬಂದಾಗ ನಿಮ್ಮ ಹತ್ರ ಹಣ ಇರಬೇಕಾಗುತ್ತೆ. ಸೊ ಹಾಗಾಗಿ minimum 6 months of your income ನ ಸೇವಿಂಗ್ಸ್ ಮಾಡಿಟ್ಕೊಳ್ಳಿ ಸಪರೇಟ್ ಖಾತೆಯಲ್ಲಿ. ಸೊ ತೆರಿಗೆ ಟ್ಯಾಕ್ಸ್ ಬಗ್ಗೆ ಹೆಚ್ಚು ಮಾಹಿತಿನ ತಿಳ್ಕೊಳ್ಳಿ. ಯಾಕೆಂತ ಹೇಳಿದ್ರೆ ನಿಮ್ಮ ಹಣ ಹೆಚ್ಚು ಹೆಚ್ಚು ಅಥವಾ ಗ್ರೋ ಆಗ್ತಾ ಇದ್ದಾಗ ಅಥವಾ ಆದಾಯ ಜಾಸ್ತಿ ಆದಾಗ ಎಲ್ಲಿ ಉಳಿತಾಯ ಮಾಡ್ಬೋದು, ಎಷ್ಟು ಹಣ ಟ್ಯಾಕ್ಸ್ ಕಟ್ಬೋದು ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ತಿಳ್ಕೊಂಡ್ರೆ ಅದು ನಿಮಗೆ ಹೆಚ್ಚು ಹೆಚ್ಚು ಉಪಯೋಗ ಆಗುತ್ತೆ.
ಸೊ ಹಾಗಾಗಿ ಟ್ಯಾಕ್ಸ್ ಬಗ್ಗೆ ಕೂಡ ಹೆಚ್ಚು ಮಾಹಿತಿ ತಿಳ್ಕೊಳ್ಳಿ. ಗೂಗಲ್ ಅಲ್ಲಿ ನೋಡಿ ಅಥವಾ ನಿಮ್ಮ ಆಡಿಟ್ ಕನ್ಸಲ್ಟ್ ಮಾಡಿ. ಆಡಿಟ್ ಅನ್ನ ಅವರು ನಿಮಗೆ ಸಜೆಸ್ಟ್ ಮಾಡ್ತಾರೆ ಹೇಗೆ ನೀವು ಟ್ಯಾಕ್ಸ್ ಕಟ್ಟಬೇಕು, ಎಷ್ಟು ಹಣ ನೀವು ಉಳಿತಾಯ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಹೋಗ್ತಾರೆ. ನೀವು ಮೊದಲು ಆಸ್ತಿಯನ್ನು ಖರೀದಿಸಲು ಸಾಲವನ್ನು ಬಳಸಿ. ಸೊ ಒಂದ್ ವೇಳೆ ನೀವು ಲೋನ್ ತಗೊಳ್ತಾ ಇದ್ದೀರಾ ಅಂದ್ರೆ ಆ ಹಣನ ನಿಮ್ಮ ಸೈಟ್ ಪರ್ಚೇಸ್ ಮಾಡೋದಕ್ಕೋ ಅಥವಾ ಅಸೆಟ್ ಪರ್ಚೇಸ್ ಮಾಡೋದು, ಮನೆ ಖರೀದಿಗೋ ಅಥವಾ ಏನ್ ಹೇಳ್ತೀವಿ ಟ್ಯಾಂಜಬಲ್ ಅಸೆಟ್, ಇಂಟ್ಯಾಂಜಬಲ್ ಅಸೆಟ್ ಅಂತ ಹೇಳ್ತೀವಿ. ಸೊ ಇಂಟ್ಯಾಂಜಬಲ್ ಅಸೆಟ್ ಅಂದ್ರೆ ಅವಕಾಶ ಇದ್ರೆ ನೀವು ಲೋನ್ ತಗೊಂಡು ಅದನ್ನ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ. ಆ ಹಣ ಅಂದ್ರೆ ಹೆಚ್ಚು ಹೆಚ್ಚು ಗ್ರೋ ಆಗ್ತಾ ಹೋಗುತ್ತೆ. ನೀವು ಬಡ್ಡಿ ಕಟ್ಟೋದಕ್ಕಿಂತ ಕಡಿಮೆ ನಿಮಗೆ ಅಲ್ಲಿ ಗ್ರೋ ಜಾಸ್ತಿ ಆಗ್ತಾ ಇರುತ್ತೆ, ಅದು ನಿಮಗೆ ಮ್ಯಾನೇಜಬಲ್ ಆಗುತ್ತೆ. ಸೊ ಹಾಗಾಗಿ ಲೋನ್ ತಗೊಂಡು ಅನ್ಎಕ್ಸ್ಪೆಕ್ಟೆಡ್ ಎಕ್ಸ್ಪೆಂಡಿಚರ್ ಮಾಡೋ ಬದಲು ಲೋನ್ ತಗೊಂಡು ಅಸೆಟ್ ಅನ್ನ ಇನ್ಕ್ರೀಸ್ ಮಾಡ್ತಾ ಹೋಗಿ ನಿಮ್ಮ ಲೈಫ್ ಅಲ್ಲಿ. ಸೊ ಕೊನೆಯದಾಗಿ ಮುಂಚಿತವಾಗಿ ಹೂಡಿಕೆ ಮಾಡಲು ಪ್ರಾರಂಭಿಸಿ. ನನ್ನ ಒಂದು ಸಜೆಷನ್ ಏನಂತ ಹೇಳಿದ್ರೆ, ಎಲ್ರಿಗೂ ನೀವು ನಿಮ್ಮ ಜಾಬ್ ಒಂದು ವೇಳೆ 20, 21ಕ್ಕೆ ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರ ಜಾಬ್ ಅಂತ ಹೇಳಿದ್ರೆ, ಅಥವಾ 18ಕ್ಕೆ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದಿರ ಜಾಬ್ ಅಂತ ಹೇಳಿದ್ರೆ, 18 ವರ್ಷದಿಂದಾನೇ ನೀವು minimum your 10 to 15% of your income ನ ಸೇವಿಂಗ್ಸ್ಗೆ ಸ್ಟಾರ್ಟ್ ಮಾಡ್ತಾ ಹೋಗಿ. SIP ಹಾಕಿ ಅಥವಾ ಸ್ಟಾಕ್ ನಿಮಗೆ ಐಡಿಯಾ ಇದ್ರೆ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗಿ. ಏನಂತ ಹೇಳಿದ್ರೆ ನೀವು ನೆಕ್ಸ್ಟ್ 10 to 15 years ಅದನ್ನ ಸೇವಿಂಗ್ಸ್ ಮಾಡಿದ್ರೆ ಡೆಫಿನೆಟ್ ಆಗಿ you will become a crorepati after 10 years of your life time. So ಹಾಗಾಗಿ ಹೆಚ್ಚು ಸಾಧ್ಯತೆ ಅಷ್ಟನ್ನು ಉಳಿತಾಯ ಮಾಡ್ಲಿಕ್ಕೆ ನೀವು ಉಳಿತಾಯ ಮಾಡಿ. ನಿಮಗೆ ಖರ್ಚು ಬರೀ 30% ಇದೆ ಅಂದ್ರೆ 30% ಅಷ್ಟೇ ಖರ್ಚು ಮಾಡಿ. ಇನ್ನು 70% ಆಫ್ your income ನ ನೀವು ಉಳಿತಾಯ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಸೊ ಹೆಚ್ಚು ಹೆಚ್ಚು ಉಳಿತಾಯ ಮಾಡ್ದಂಗೆ ಅಥವಾ ಹೆಚ್ಚು ಹೆಚ್ಚು SIP investment ಮಾಡ್ದಂಗೆ ನಿಮಗೆ ಕಾಂಪೌಂಡಿಂಗ್ ಇಂಟ್ರೆಸ್ಟ್ ಸಿಗುತ್ತೆ. ಸೊ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರೋ ಅದಕ್ಕಿಂತ ಡಬಲ್ ಹಣ ನಿಮಗೆ ನಿಮ್ಮ ಖಾತೆಗೆ ಬಂದು ಸೇರುತ್ತೆ. ಸೊ ಹಾಗಾಗಿ ಹೆಚ್ಚು ಉಳಿತಾಯ ಮಾಡಕ್ ಸ್ಟಾರ್ಟ್ ಮಾಡಿ, ಕಡಿಮೆ ಖರ್ಚು ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ YouTube channel ಹೆಸರು ಬಂದು Wealthy Krishna. Thank you for watching my videos. So ಯಾರೆಲ್ಲ ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮತ್ತೆ ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿಲ್ಲ, ಮತ್ತೆ ಬೆಲ್ ಐಕನ್ನ ಪ್ರೆಸ್ ಮಾಡಿಲ್ಲ, ದಯವಿಟ್ಟು ಪ್ರೆಸ್ ಮಾಡಿ ಬೆಲ್ ಐಕನ್ನ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಈ ವಿಡಿಯೋಸ್ಗಳನ್ನ ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. Thank you very much.